ಇಲ್ಲ ಅಲ್ಲಿ ಪೊಲೀಸ್ ಮುಂದ್ಗಡೆ ನೀವು ತೋರಿಸಿ ಅದನ್ನ ಮಹಜರ್ ಮಾಡಿ ಅಂತ ಹೇಳಿದಾಗ ಮಹಜರ್ಗೋಸ್ಕರ ಇಡೀ ದಿನ ಕಾದಿದ್ರು ಕೂಡ ಪೊಲೀಸರು ಬಂದಿಲ್ಲ ನಿಮ್ಮನೆಯಲ್ಲೇ ಒಬ್ಬ ಹೆಣ್ಮಗಳಿಗೆ ಒಬ್ಬ ಹದಿಮೂರು ಹದಿನಾಲ್ಕು ಹದಿನೈದು ವರ್ಷದ ಹೆಣ್ಮಗಳಿಗೆ ಈ ರೀತಿ ಬರಬರವಾಗಿ ಕ್ರೂರವಾಗಿ ಆಕೆನ ಆ ಮಗುನ ರೇಪ್ ಮಾಡಿ ಸುಟ್ಟು ಕೊಂದ್ರೆ ನಿಮ್ಗೆ ಏನು ಅಂತ ಒಂದ್ಸಾರಿ ಯೋಚನೆ ಮಾಡಿ ಅಲ್ಲಿನ ಅಡ್ವೊಕೇಟ್ಸ್ ಆಗಿರುವಂತಹ ಧೀರಜ್ ಮತ್ತು ಅನನ್ಯ ಗೌಡ ಅವರಿಬ್ರು ಕೂಡ ಹೋಮ್ ಮಿನಿಸ್ಟರ್ಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಅವರಿಗೆ ಲೆಟರ್ ಬರೆದು ಯಾವ ರೀತಿ ಲೀಕ್ ಆಗ್ತಾ ಇದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಕೇಳಿದ್ದಾರೆ ಅಂದ್ರೆ ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ಪೊಲೀಸರ ಮುಂದೆ ಕೊಟ್ಟ ಸ್ಟೇಟ್ಮೆಂಟ್ ಲೀಕ್ ಆಗಿ ಈಗ ಅವ್ರಿಗೆ ಬೇಕಾಗಿರುವಂತ ಕಡೆ ಅದನ್ನ ಬಳಸ್ಕೊಳ್ತಾ ಇರುವಂತಹ ಅಪಾದನೆ ಅದರಲ್ಲಿದೆ ಇದನ್ನ ಬಹಳ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾಗುತ್ತೆ ಎರಡನೇದು ನಿನ್ನೆ ಆ ಇದನ್ನ ಒಂದಷ್ಟು ಮತ್ತೆ ಇದನ್ನೆಲ್ಲ ಒಂದು ಅವರು ತೋರಿಸಿದಾಗ ಇಲ್ಲ ನೀವು ಪೊಲೀಸ್ ಮುಂದ್ಗಡೆ ನೀವು ತೋರಿಸಿ ಅದನ್ನ ಮಹಜರ್ ಮಾಡಿ ಅಂತ ಹೇಳಿದಾಗ ಮಹಜರ್ಗೋಸ್ಕರ ಇಡೀ ಕಾದಿದ್ರು ಕೂಡ ಪೊಲೀಸರು ಬಂದಿಲ್ಲ ಆಕ್ಚುಲಿ ಮಹಜರ್ ಮಾಡ್ಬೇಕಾದ್ರೆ ಪೊಲೀಸರು ಮೊದಲು ಹೋಗಿರ್ಬೇಕು ಆಮೇಲೆ ವಕೀಲರಾಗ್ಲಿ ಐವರಾಗಲಿ ಹೋಗಿರ್ಬೇಕು ಅಂದಾಗ ನೋಡಿದ್ರೆ ಇವರೇ ಮೊದಲೇ ವಕೀಲರು ಕಾದಿದ್ದಾರೆ ಆ ಮಳೆಯಲ್ಲಿ ಆ ಸಣ್ಣ ರಸ್ತೆ ಅದು ಆ ಸಣ್ಣ ರಸ್ತೆಯಲ್ಲಿ ಆ ಕಂಪ್ಲೇಂಟು ಮತ್ತು ವಕೀಲರು ಕಾಯ್ತಾ ಇದ್ದಾರೆ ಏನಾದರೂ ಒಂದು ಸಣ್ಣ ಅನಾಹುತ ಆದರೂ ಕೂಡ ಆ ವಕೀಲರು ಮತ್ತು ಆ ಅಲ್ಲಿರುವಂತಹ ಕಂಪ್ಲೇಂಟು ಪ್ರಾಣಕ್ಕೆ ಅಪಾಯ ಆಗುವಂತಹ ಪರಿಸ್ಥಿತಿಯಲ್ಲಿ ಕಾದಿದ್ದಾರೆ ಅನ್ನೋದನ್ನ ತಾವೆಲ್ಲರೂ ಕೂಡ ಗಮನ ಇಟ್ಟು ಗಮನಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಿಮ್ಮ ಕಡೆ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ರ ಜೊತೆಗೆ ಈಗಾಗಲೇ ಸರ್ ಎಲ್ಲ ಹೇಳಿದಂಗೆ ಒಂದು ಪ್ರೊಟೆಕ್ಷನ್ ಕೊಡುವಂತಹ ಕೆಲಸ ಬಹಳ ಮುಖ್ಯವಾಗಿ ಆಗುತ್ತೆ ಯಾಕಂತಂದ್ರೆ ಈಗಾಗಲೇ ಅಲ್ಲಿ ಎಂತ ಎಂತಹ ಅನಾಹುತಗಳು ಅಂತ ಗೊತ್ತಿದೆ ಸಣ್ಣ ಸಣ್ಣ ಮಕ್ಕಳನ್ನು ಕೊಂದಿದ್ದಾರೆ ಹನ್ನೆರಡು ವರ್ಷ ಹದಿಮೂರು ವರ್ಷ ಹದಿನಾಲ್ಕು ವರ್ಷದ ಶಾಲಾ ಮಕ್ಕಳವರು ಅವರ ಸ್ಕೂಲ್ ಬ್ಯಾಗು ಅವರ ಟಿಫನ್ ಕ್ಯಾರಿಯರು ಅವರ ಬುಕ್ಸು ಎಲ್ಲೂ ಕೂಡ ಎಲ್ಲೂ ಅಲ್ಲದೆ ಆ ಕಂಪ್ಲೇಂಟ್ ಹೇಳಿರುವಂತಹ ಸ್ಟೇಟ್ಮೆಂಟ್ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ ಆ ಸಣ್ಣ ಮಕ್ಕಳನ್ನ ರೇಪ್ ಮಾಡಿ ಅವರ ಪ್ರೈವೇಟ್ ಪಾರ್ಟ್ಸ್ ಪಾರ್ಟ್ಸ್ನ ಆಸಿಡ್ ಇಂದ ಸುಟ್ಟು ಹೊಂದಿದ್ದಾರೆ ಅಂತಂದ್ರೆ ಅಲ್ಲಿರುವಂತಹ ದಾರುಡತೆ ನಾನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಹೆಚ್ಚು ಕ್ರಿಯಲ್ ಆಗಿರಬೇಕು ಆ ದಾರುಡತೆ ಅನ್ನೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದು ಬರೀ ಆತ ಒಬ್ಬ ಹೊರಗಡೆ ಬಂದಿರೋದಲ್ಲ ಆ ಕಂಪ್ಲೇಂಟ್ ಆ ಕಂಪ್ಲೇಂಟ್ ಜೊತೆ ನಾವೆಲ್ಲರೂ ಕೂಡ ನಾನು ನಿಲ್ಬೇಕಾಗಿದೆ ಅಂತ ಕೇಳಿದ್ರೆ ಆ ಸತ್ಯದ ಸತ್ಯವನ್ನ ಹೊರಗಡೆ ಬರ್ಬೇಕಾದ್ರೆ ಆ ನಮ್ಮೆಲ್ಲರ ಮಾರಲ್ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗಿದೆ ಲೀಗಲ್ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗಿದೆ ಮೀಡಿಯಾ ಸಪೋರ್ಟ್ ಅಂತೂ ಇನ್ನೂ ಹೆಚ್ಚು ಇಂಪಾರ್ಟೆಂಟ್ ಆಗಿದೆ ಅಂತ ನಾನು ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ ಇಂತ ಒಂದು ಸನ್ನಿವೇಶದಲ್ಲಿ ಬಹುಶಃ ಸ್ವತಂತ್ರ ಭಾರತದಲ್ಲಿ ನಿಜಾಮ್ ನಿಜಾಮರ ಕಾಲದಲ್ಲೂ ಕೂಡ ಈ ತರದ ಒಂದು ಇದು ನಡೆದಿರ್ಲಿಲ್ಲನೋ ಬಾಲತ್ ಸಾ್ದಂಗೆ ಹಿಟ್ಲರ್ ನಂತರ ಆಗ್ತಾರಂತ ಬಹಳ ದೊಡ್ಡ ಇದು ಇದು ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ ಬರೀ ಇಂಡಿಯಾ ಸೀಮಿತ ಅಲ್ಲ ಇಡೀ ಜಗತ್ತೇ ನೋಡ್ಬೇಕಾಗಿರುವಂತಹ ಒಂದು ಅಷ್ಟು ದೊಡ್ಡ ಇನ್ಸಿಡೆಂಟ್ ನೂರಾರು ಜನ ಅಥವಾ ಸಾವಿರಾರು ಜನ ಅನ್ಸತ್ತಿರುವಂತಹ ಚಾನ್ಸಸ್ ಇದೆ ಅದನ್ನೆಲ್ಲವನ್ನೂ ಕೂಡ ಅದನ್ನ ಸಮರ್ಥಿಸ್ಕೊಡುವಂಥ ಆರಂಭ ಆಗಿದೆ ಅದನ್ನ ಅಲ್ಲಿ ಅಂತ ಹೇಳ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ ಆ ಪ್ರಾಣಿಗಳ ಸತ್ತು ಅದನ್ನು ಅದನ್ನ ಎಕ್ಸ್ಯೂಮ್ ಮಾಡಿದಾಗ ಮನುಷ್ಯರ ದೇಹ ದೇಹದ ಇವು ಏನ್ ಸಿಕ್ತವೆಲ್ಲ ಏನ್ ಸಿಗ್ತವೆ ಅಂತ ಗೊತ್ತಾಗ್ತಾ ಇಲ್ಲ ಅದನ್ನ ಸಮರ್ಥಿಸ್ಕೊಳ್ತಾ ಅವ್ರು ಹೇಳ್ಬೇಕು ಅವ್ರಿಗೂ ಹೇಳ್ತಾ ಇದ್ದೀನಿ ನಿಮ್ಮನೆಯಲ್ಲೇ ಒಬ್ಬ ಹೆಣ್ಮಗಳಿಗೆ ಒಬ್ಬ ಹದ್ಮೂರು ಹದಿನಾಲ್ಕು ಹದಿನೈದು ವರ್ಷದ ಹೆಣ್ಮಗಳಿಗೆ ಈ ರೀತಿ ಬರಬರವಾಗಿ ಕ್ರೂರವಾಗಿ ಆಕೆನ ಆ ಮಗುನ ರೇಪ್ ಮಾಡಿ ಸುಟ್ಟು ಕೊಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಒಂದ್ಸಾರಿ ಯೋಚನೆ ಮಾಡಿ ಈಗ ನಾವಿದ್ ಮಾಡೋದ್ರಿಂದಾಗಿ ನಮ್ಗೆ ಯಾರಿಗೂ ಕೂಡ ಬೇರೆ ಯಾವುದೇ ವೆಬ್ಸೈಟ್ ಇಂಟ್ರೆಸ್ಟ್ ಇಲ್ಲ ನಮ್ಗೆ ಇರುವಂತದ್ದು ಸಾರ್ವಜನಿಕ ಇಂಟ್ರೆಸ್ಟ್ ಮಾತ್ರ ಇಲ್ಲಿದೆ ನಾವು ಸಾರ್ವಜನಿಕವಾಗಿ ಆಗ್ತಾ ಇದೆಯಲ್ಲ ಅನ್ನೋದನ್ನ ನಾವು ಎಲ್ಲರ ಮುಂದೆ ತರುವಂತದ್ದು ಮತ್ತಿಲ್ಲಿ ನ್ಯಾಯವ ನ್ಯಾಯ ಕೊಡಿಸ್ಬೇಕು ಮತ್ತೆ ಆ ದತ್ತ ಆತ್ಮಗಳಿಗೆ ನಿಜವಾದ್ರು ಕೂಡ ಒಂದು ಆ ಅವ್ರ ಅವ್ರಿಗೆ ಒಂದು ಸಾಂತ್ವನ ಸಿಗ್ಬೇಕು ಆ ಕುಟುಂಬಗಳಿಗೆ ಬಹಳ ಪ್ರಮುಖವಾಗಿ ನಿನ್ನೆ ಆ ಹೆಣ್ಣು ಆ ಹೆಣ್ಮಗಳ ತಾಯಿ ಅಳ್ತಾ ಇದ್ರೆ ಎಲ್ಲ ಹುರಿತಾ ಇತ್ತು ಆ ಹೆಣ್ಮಗಳ ತಾಯಿ ಕೇಳ್ತಾ ನಾವು ಬ್ರಾಹ್ಮಣ ಕುಟುಂಬದಿಂದ ಬಂದವರು ನಾವು ಸಂಪ್ರದಾಯ ಮಾಡ್ಬೇಕಾಗಿದೆ ಆ ಮಗುವಿನ ಸ್ಕೆಲೆಟನ್ ಆದ್ರೂ ಕೂಡಿ ಅದನ್ನಾದ್ರೂ ನಾವು ಬರಿಯಲ್ ಮಾಡಿ ಇದು ಮಾಡಿ ನಾವು ಸಂಪ್ರದಾಯ ಪ್ರಕಾರ ಮಾಡ್ತೀವಿ ಅಂತ ಸಹ ಈನ ಮಟ್ಟದಲ್ಲಿ ಬಹಳ ಹೀನಾಯವಾಗಿ ಆ ಹೆಣ್ಮಗಳು ಬೇಡ ಆಡ್ತಾ ಇದ್ದಾಳೆ ಇನ್ನೆಲ್ಲವನ್ನು ನೋಡಿದಾಗ ನಾವೆಲ್ಲರೂ ಕೂಡ ಇದ್ರ ಜೊತೆಯಲ್ಲಿ ನಿಲ್ಬೇಕಾಗಿದೆ ಅಲ್ಲಿ ತಪ್ಪಿತಸ್ಥರು ಯಾರೇ ಆಗಿರ್ಲಿ ಅವ್ರು ದೊಡ್ಡವ್ರಾಗಿರ್ಲಿ ಚಿಕ್ಕವ್ರಾಗಿರ್ಲಿ ನಾನು ಇಂಥವ್ರು ಅಂತ ಹೇಳ್ತಾ ಇಲ್ಲ ಅವ್ರಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಆಗ್ಬೇಕು ಮುಂದೆ ಈ ರೀತಿಯ ಅನಾಹುತಗಳು ಆಗದಂಗೆ ನಾವು ಮುನ್ನೆಚ್ಚರಿಕೆ ವಹಿಸ್ಬೇಕು ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು